ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ನಮಸ್ಕಾರ, ಹೇಳಿ.
ಒಂದು TATA Indica ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ ಅಣ್ಣ, ಹೌದು.
ಎಷ್ಟು ಮಾಡಲ್ ಇದು?
ಅಣ್ಣ, ಮಾಡ್ಲು ಬಂದು 15ರ ಮಾಡ್ಲು, 2015.
ಓನರ್ಶಿಪ್ ಎಷ್ಟೈತೆ ಗಾಡಿ?
ನಾನು ಮೂರನೇ ಓನರ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅಣ್ಣ, ಗಾಡಿ ಡಾಕ್ಯುಮೆಂಟ್ ಎಲ್ಲ, ಇನ್ಶೂರೆನ್ಸ್ ಇವಾಗ ಒಂದು 3 ತಿಂಗಳು ಕಟ್ಕೊಂಡಿದ್ದೀನಿ, ಸದ್ಯಕ್ಕೆ ಹಾಕೊಳ್ಳಿ.
ಹಾಂ ಹಾಂ ಲೋನ್ ಇಲ್ಲ ಗಾಡಿ ಮೇಲೆ ಇದು?
ಒಂದ್ ಹೇಳ್ಬಿಡ್ತೀನಿ ಅಣ್ಣ, ಲೋನ್ ಗೀನ್ ಏನು ಇಲ್ಲ. ಒಂದು ಫಾಲ್ಟ್ ಏನಂದ್ರೆ ಓಲಾ ಅಟ್ಯಾಚ್ ಆಗಲ್ಲ ಇದು. ಅದು ಯಾವ್ದು ಓಲಾದಲ್ಲಿ ಬ್ಲಾಕ್ ಲಿಸ್ಟ್ ಆಗಿತ್ತಂತೆ.
ಏನಣ್ಣ? ಯಾಕೆ?
ಏ, ಅದು ನಾನು ಸುಮಾರು ಕಡೆ ವಿಚಾರಿಸ್ತಾ ಸರ್, ಅದು ಏನಾಗಿದೆಯೋ ಗೊತ್ತಿಲ್ಲ, ಕರೆಕ್ಟ್ ಆಗಿ ಹೇಳ್ತಾರೆ. ಯಾಕಂದ್ರೆ ಆಗಲ್ಲ ಓಲಾದಲ್ಲಿ ನಿಮ್ ಗಾಡಿ ಅಂತವ್ರೆ.
ಹಾಂ,
ಸರ್, ನಮ್ಗೆ ಓಲಾ ಇಲ್ದೇನೆ ಡ್ಯೂಟಿ ಮಾಡಕ್ ಆಗಲ್ಲ, ಅದಕ್ಕೆ ಗಾಡಿ ಕೊಟ್ಬಿಡ್ತಾ ಇದೀನಿ, ಆಟೋ ಹಾಕೋಣ ಅಂತ.
ಹೌದಾ? 4 4 ಇಲ್ಲ ಮೇಡಮ್. ಓಕೆ ಓಕೆ ಇದು ಮ್ಯೂಸಿಕ್ ಫೀಚರ್ಸ್ ಏನು ಮಾಡ್ತಿದೆ ಗಾಡಿ ಇದು?
ಅಣ್ಣ, ಇದು ಹೇಳ್ತೀನಿ ಕೇಳಿ, ಟಾಪ್ ಎಂಡ್ ಗಾಡಿ.
ಹಾಂ, ಏನಣ್ಣ?
Mirror adjustment, power mirror adjustment ಐತೆ ಇಲ್ಲಿ ಒಳಗಡೆ.
ಹಾಂ ಹಾಂ
ಆಮೇಲೆ ಪವರ್ ವಿಂಡೋ, ಸೆಂಟ್ರಲ್ ಲಾಕು. ಕಂಪ್ನಿದು ಮ್ಯೂಸಿಕ್ ಸಿಸ್ಟಮ್ ಟಾಟಾದು.
ಇದು ಬೇಕಾ ಹೋಗ್ಲಿ. ಹೌದಾ?
ಹಾ, ಆಮೇಲೆ ನಾನ್ ಸ್ವಲ್ಪ ಆಲ್ಟರ್ ಮಾಡಿದ್ದೀನಿ, ಅದು ಬಿಡಿ, ಅದು ನೋಡಿದ್ರೆ ಅರ್ಥ ಆಗುತ್ತೆ, ಅದೇನ್ ಹೇಳಂಗಿಲ್ಲ.
ಲಾಸ್ಟ್ಗೆ ಹೋಗಲ್ಲ ವಯಸ್ಸು ಲಾಸ್ಟ್.
ಒಟ್ನಲ್ಲಿ ಅಣ್ಣ, ಶೋರೂಮ್ ಇಂದ ಏನ್ ಕೊಡ್ತಾನೆ ಎಲ್ಲ ಹಂಗೆ, ವಿತ್ ಫಾಗ್ ಲ್ಯಾಂಪ್ ಕೂಡ ಹಂಗೆ ಐತೆ.
ಹೌದಾ?
ಗಾಡಿ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಓಡಿದೆ. ಮೊನ್ನೆ ತಗೊಂಡಾಗ ಒಂದು ಕಾಲು ಓಡಿತ್ತು, ನಾನೊಂದು
ಹಾಂ ಹಾಂ ಹಾಂ
ಒಂದು ಮುಕ್ಕಾಲು ಲಕ್ಷ ಓಡೈತೆ. ಗಾಡಿ ಮಾತ್ರ ಕಂಡೀಷನ್ ಐತೆ. Clutch loading, brake liner, brake pad ಎಲ್ಲಾನು ಹೆಚ್ಚು ಕಡಿಮೆ ಎಲ್ಲಾನು ಹಾಕ್ತಿದ್ದೀನಿ.
ಹ್ಮ್
ನನ್ಗೆ ಏನಂದ್ರೆ ಓಲಾ ಇದು ಆಗ್ತಾ ಇಲ್ಲ, ನಂಗೆ ದುಡ್ಮೆ ಸಾಲ್ತಾ ಇಲ್ಲ, ಅದಕ್ಕೋಸ್ಕರ ಇದನ್ ಕೊಟ್ಬಿಟ್ಟು ಆಟೋ ತಗೊಳ್ಳೋಣ ಅಂತ ಅಷ್ಟೇ. ಇನ್ ಗಾಡಿಲಿ ಏನೋ ಫಾಲ್ಟ್ ಇದ್ದು ಕೊಡೋದು ಅದೇನಿಲ್ಲ, ಇರೋ ಫಾಲ್ಟ್ ಹೇಳಿದೀನಿ. ಓಲಾ ಅಟ್ಯಾಚ್ ಆಗಲ್ಲ.
ಲೊಕೇಶನ್ ಎಲ್ಲ ಇದು?
ಸರ್, ನಮ್ದು ಕಾಮಾಕ್ಷಿ ಪಾಳ್ಯ. ನಾನು ಇವಾಗ ಪ್ರೆಸೆಂಟ್ ಬನ್ನೇರುಘಟ್ಟ ರೋಡಲ್ಲಿ.
ಬೆಂಗಳೂರಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, ನಾನು ತಗೊಂಡಿದ್ ಬಿಡಿ, ಅದೆಲ್ಲ ಹೇಳ್ಬಾರ್ದು, ಖರ್ಚು ಮಾಡಿದ್ದೆ ಅವೆಲ್ಲ ಹೇಳಿದ್ರೆ ಕೇಳಕ್ ಆಗಲ್ಲ.
ನೀವೇ ಎಷ್ಟು ಹೇಳ್ತೀರಾ ಅದೇಳಿ.
ಅಣ್ಣ, ನಾನು CC condition ಒಂದು ಹತ್ತು ಹೇಳ್ತಾ ಇದ್ದೀನಿ.
CC condition ಕೊಡ್ತೀರಾ ಒಂದು ಹೊತ್ತು?
ಹೌದು.
ಫೈನಲ್?
ಅದೇ ಅಣ್ಣ, ಒಂದ್ 5,000 ಬಿಡ್ಬೋದು. ಯಾಕೆಂದ್ರೆ ನಾನು ಇವಾಗ ಸುಮಾರು ರೇಡಿಯೇಟ್ರು ಹೀಟ್ ಆಗ್ತಿತ್ತು, ಇವಾಗೆಲ್ಲ ಸೆಕೆಗಾಲ ಅಲ್ವಾ, ಅದಕ್ಕೆ ರೇಡಿಯೇಟರ್ ಕಟ್ ಮಾಡಿ ಸುಮಾರು ಖರ್ಚು ಮಾಡಿದೆ. ಇವಾಗ ರೀಸೆಂಟ್ ಆಗಿ ಸಾವಿರ ಕಟ್ ಮಾಡಿ ಸಣ್ಣ ಪುಟ್ಟ
ಹ್ಮ್ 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 ಓಕೆ ಓಕೆ 1.5 ಫೈನಲ್?
1.5 ಫೈನಲ್ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಅಣ್ಣ, ಒಂದು ಹೊತ್ತು ಹೇಳಿದ್ದೆ, 1.5 ಹೇಳಿದ್ದೆ, ಒಂದ್ 2,000 ಬಿಟ್ಬಿಡೋಣ ಅಷ್ಟೇ.
ಓಕೆ ಓಕೆ, thank you.
ಹಾ, ಯಾಕೆಂದ್ರೆ ಇರೋದು ಹೇಳ್ಬೇಕು, ಬಂದ್ಮೇಲೆ ಅಣ್ಣ ಬನ್ನಿ ಮಾತಾಡುವ.
ಹೌದೌದು, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅದೇ ಒಂದ್ 2,000 ಬಿಡ್ಬೋದು, 1.5 ಫೈನಲ್, ಒಂದ್ 2,000 ಬಿಡ್ಬೋದು ಅಣ್ಣ.
ಓಕೆ ಓಕೆ, thank you.
ಸರಿ ಅಣ್ಣ, ಆಯ್ತು.